Hi ಎಲ್ಲರಿಗೂ ನಮಸ್ಕಾರ, welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವತ್ತು ಶುಕ್ರವಾರ ಶುಕ್ರವಾರ ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇನ್ನು ಬೆಳಗ್ಗೆಯಿಂದ ಪೂಜೆ ಮಾಡಿರಲಿಲ್ಲ, ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೇ ಮಲಗಿಬಿಟ್ಟಿದ್ದೆ. ಇನ್ನು ಸಾಯಂಕಾಲ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಅದಕ್ಕೇ ಈವ್ನಿಂಗ್ ಐದು ಗಂಟೆಗೇ ಮನೆ ಕ್ಲೀನಿಂಗ್ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು ಒಂದು ಸ್ವಲ್ಪ ತಲೆ ಸ್ನಾನ ಎಲ್ಲನೂ ಕೂಡ ಮಾಡ್ಕೊಂಬಂದು, ಇನ್ನು ಈವ್ನಿಂಗ್ ಆಗಿರೋದ್ರಿಂದ ಕೂದಲು ಅಷ್ಟೊಂದಾಗಿ ಬೇಗ ಒಣಗೋದಿಲ್ಲ, ಅದಕ್ಕೇ ಒಂದು ಸಲ ಈ ಥರ ಕೂದಲೆಲ್ಲನೂ ಕೂಡ ಜಾಡಿಸಿ ಒಂದು ಕ್ಲಿಪ್ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ನಾನು ಮಲ್ಕೊಳ್ಳೋ ಅಷ್ಟರಲ್ಲಿ ಒಣಗುತ್ತೆ ಅಂತ ಒಂದು ಸ್ವಲ್ಪ ಕೂದಲೆಲ್ಲನೂ ಕೂಡ ಜಾಡಿಸ್ಕೊಂಡು ಇನ್ನು ನಾನು ಕೂಡ ಒಂದು ಸ್ವಲ್ಪ ರೆಡಿ ಎಲ್ಲನೂ ಕೂಡ ಆಗಿ ಪೂಜೆನ ಮಾಡ್ತೀನಿ. ನಾರ್ಮಲಾಗಿ ಬೆಳಗ್ಗೆ ಬೇಗನೆ ಪೂಜೆ ಮಾಡ್ಕೊಂಡ್ಬಿಡ್ತೀನಿ ಶುಕ್ರವಾರದೊತ್ತು. ಇವತ್ತು ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು, ಅದಕ್ಕೇ ಆರಾಮಾಗಿ ನಿಧಾನವಾಗಿ ಸಾಯಂಕಾಲನೇ ಮಾಡೋಣ ಅಂತ ಅಂದ್ಕೊಂಡು ಸಾಯಂಕಾಲನೇ ಸಿಂಪಲ್ಲಾಗಿ ಪೂಜೆನ ಮಾಡಿಕೊಂಡೆ. ಶುಕ್ರವಾರ ಪೂಜೆ ಅಂತೂ ಮಿಸ್ ಮಾಡೋ ಹಾಗೆ ಇಲ್ಲ, ಎಲೆ ಎಲ್ಲನೂ ಕೂಡ ಚೇಂಜ್ ಮಾಡಬೇಕು ಅಲ್ವಾ, ಅದಕ್ಕೇ. ಇನ್ನು ಪೂಜೆದು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ, ನಿಮಗೆ ಬೋರ್ ಆಗಿಬಿಡುತ್ತೆ ಡೈಲಿ ಪೂಜೆದೇ ವಿಡಿಯೋ ಹಾಕಿದ್ರೆ ಅಂತ ಹೇಳಿ. ಇನ್ನು ಬೆಳಗ್ಗೆ ಹತ್ತು ಗಂಟೆಗೆ ಬಟ್ಟೆನ ಒಗ್ದು ಹಾಕಿದ್ದೆ, ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ನೆನೆ ಇಟ್ಬಿಟ್ಟಿದ್ದೆ. ಅದನ್ನ ಹಂಗೆ ಬಿಟ್ಟರೆ ಸ್ಮೆಲ್ ಬರುತ್ತೆ ಅಂತ ಹೇಳಿ ಬಟ್ಟೆ ಅಷ್ಟೇ ಒಣ ಒಗ್ದು ಹಾಕಿದ್ದೆ, ಬೇರೆ ಕೆಲಸ ಏನೂ ಮಾಡಿರಲಿಲ್ಲ. ಅದನ್ನೆಲ್ಲನೂ ಕೂಡ ತೊಗೊಂಡು ಬಂದು ನೀಟಾಗಿ ಮಡಚಿ ಇಟ್ಕೊಂಡಿದ್ದಾಯಿತು. ಇನ್ನು ನೈಟ್ ಅಡುಗೆಗೆ ರೆಡಿ ಮಾಡ್ಕೊತಿದ್ದೀನಿ. ಸಿಂಪಲ್ಲಾಗಿ ಹೆಸರುಬೇಳೆ ಸಾರು ಮತ್ತು ಪನ್ನೀರ್ ತವಾ ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನ ಮಾಡಿದ ರೈಸ್ ಇತ್ತು, ಅದಕ್ಕೇ ಹೆಸರುಬೇಳೆ ಸಾರು, ಒಂದು ಸ್ವಲ್ಪ ಪನ್ನೀರ್ ಇತ್ತು ಮನೇಲಿ, ಅದನ್ನು ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನು ಮೊದಲಿಗೆ ಒಂದು ಸ್ವಲ್ಪ ಒಂದು ಕಪ್ಪಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಅದಕ್ಕೇ ಒಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ತೊಳೆದು ಒಂದು ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಒಂದು ಮೂರು ನಾಲ್ಕು ವಿಸಲ್ನ ಕೂಗಿಸ್ಕೊತೀನಿ. ಹೆಸರುಬೇಳೆ ಒಂದು ಸ್ವಲ್ಪ ಬೇಗನೆ ಬೇಯುತ್ತೆ, ಅಂದ್ರೂ ಮೂರು ನಾಲ್ಕು ವಿಸಲ್ ಕೂಗಿಸ್ಕೊಂಡ್ರೆ ಸ್ಮ್ಯಾಶ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಕುಕ್ಕರ್ನ ಕೂಗ್ಲಿಕ್ಕಿಟ್ಟು ಹಂಗೇ ಬೇಳೆಗೆ ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲನೂ ಕೂಡ ರೆಡಿ ಮಾಡ್ಕೊತಿದ್ದೀನಿ. ಟೊಮೆಟೊ ಒಂದೇ ಟೊಮೆಟೊ ಕಟ್ ಮಾಡಿ ಹಾಕಿದ್ದೀನಿ. ಅದಕ್ಕೇ ಒಂದು ಸ್ವಲ್ಪ ಹುಣಸೆಹಣ್ಣನ್ನು ನೆನೆಸಿಡೋಣ ಅಂತ ಹೇಳಿ ಹುಣಸೆಹಣ್ಣನ್ನು ಕೂಡ ನೆನೆಸಿಡ್ತಾಯಿದ್ದೀನಿ. ಹಾಗೇ ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಕೂಡ ಸುಲಿದು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡ್ರೆ ಒಗ್ಗರಣೆ ಕೊಡೋದಕ್ಕೆ ರೆಡಿ ಆಗುತ್ತೆ. ಹಾಗೇನೆ ಹಸಿಮೆಣ್ಸಿನ್ಕಾಯಿನ ಈ ಥರ ಸೀಳ್ಕೊತಿದ್ದೀನಿ. ಜಾಸ್ತಿ ಖಾರದ ಪುಡಿ ಹಾಕಿ ಮಾಡ್ತಿಲ್ಲ, ಒಂದು ಸ್ವಲ್ಪ ಸಪ್ಪಗೆನೇ ಮಾಡ್ತಿದ್ದೀನಿ. ಅದಕ್ಕೇ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಈ ಥರ ಮಧ್ಯದಲ್ಲಿ ಸೀಳ್ಕೊತಿದ್ದೀನಿ. ಹಂಗೇನೆ ಅದಕ್ಕೆ ಕರಿಬೇವು, ಕೊತ್ತಂಬರಿ ಎಲ್ಲನೂ ಕೂಡ ಬೇಕು ಅಲ್ವಾ, ಅದನ್ನೆಲ್ಲನೂ ಕೂಡ ಕಟ್ ಮಾಡ್ಕೊತಿದ್ದೀನಿ. ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಬೇಳೆ ಕುದಿಯುವಷ್ಟೊತ್ತಿಗೆ ಹಾಗೇನೆ ಒಂದು ಸ್ವಲ್ಪ ಕುಕ್ಕರ್ ಕೂಗಿ ಕೂಲಾಗೋಷ್ಟರಲ್ಲಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ರೆ ಬೇಳೆನ ಮಸ್ತು ಹಾಗೇನೆ ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ಅಡುಗೆ ಕೆಲಸನೂ ಕೂಡ ಮುಗಿಯುತ್ತೆ. ಸಾಂಬಾರು ಕೂಡ ರೆಡಿ, ಬೇಗ ರೆಡಿ ಆಗಿಬಿಡುತ್ತೆ. ಅದಕ್ಕೇ ಈ ಥರ ಮಾಡ್ಕೊಳ್ಳೋದು. ಇನ್ನು ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ಬಾಕ್ಸ್ ಎಲ್ಲನೂ ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡೆ. ಕುಕ್ಕರ್ ಕೂಡ ಕೂಗಿ ಕೂಲಾಗಿತ್ತು. ಬೇಳೆನ ಸ್ಮ್ಯಾಶ್ ಮಾಡಿ ಇಟ್ಕೊಂಡೆ. ಇನ್ನು ಒಗ್ಗರಣೆಗೆ ಒಂದು ಪಾತ್ರೆನ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ, ಎಣ್ಣೆ ಕಾದಾದ ನಂತರ ಸಾಸಿವೆ ಜೀರಿಗೆ ಹಾಕಿ ಚಟಪಟ ಅಂದಮೇಲೆ ಕ್ರಷ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಹಸಿಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಒಂದು ಸಲ ನೀಟಾಗಿ ಹಾಗೇ ಫ್ರೈ ಮಾಡ್ಕೊತಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹಿಂಗನ್ನ ಹಾಕ್ಕೊತಿದ್ದೀನಿ. ಹಿಂಗೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೇ ಹಿಂಗಾಕಿ ನೀಟಾಗಿ ಒಗ್ಗರಣೆ ಮಾಡಿಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಹೆಸರು ಬೇಳೆನ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಒಂದು ಕಪ್ ಬೇಳೆಯಲ್ಲಿ ಒಂದು ಕಪ್ ಬೇಳೆ ಅಷ್ಟೇ ನಾನು ಕುದಿಸ್ಕೊಂಡಿದ್ದು. ಆರಾಮಾಗಿ ಒನ್ ಟೈಮ್ ಅಥವಾ ಟೂ ಟೈಮ್ ಆಗುತ್ತೆ ಸಾಂಬಾರು. ಇನ್ನು ಅದಕ್ಕೇ ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸನ ಹಿಂಡಿ, ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪನೇ ಖಾರದ ಪುಡಿ ಹಾಕ್ತಿದ್ದೀನಿ. ಒಂದು ಅರ್ಧ ಚಮಚ ಅಷ್ಟೇ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಸ್ವಲ್ಪ ಬೆಲ್ಲನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಒಂದು ಐದರಿಂದ ಆರು ನಿಮಿಷ ಪಳಪಳ ಅಂತ ಕುದಿಸ್ಕೊಂಡ್ಬಿಟ್ರೆ ಆಯಿತು. ಹೆಸರುಬೇಳೆ ಸಾಂಬಾರು ಅಥವಾ ಸಾರು ರೆಡಿನೇ ಆಗೋಯ್ತು. ಇನ್ಸ್ಟೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ರೆಸಿಪಿನ ಟ್ರೈ ಮಾಡಿ. ಇನ್ನು ಈ ಕಡೆಗೆ ಪನ್ನೀರ್ ತವಾ ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಲೇಟ್ನ ತೊಗೊಂಡು ಅದಕ್ಕೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಿದ್ದೀನಿ. ಹಾಗೇನೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ, ಇದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಜೀರಿಗೆ ಪುಡಿ, ಹಾಗೇನೆ ಒಂದು ಸ್ವಲ್ಪ ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಕಸೂರಿ ಮೇಥಿ, ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ, ಹಾಗೇನೆ ಒಂದು ಅರ್ಧ ಹೋಳ್ಗಿನ ಅರ್ಧ ಅರ್ಧ ಹೋಳು ನಿಂಬೆಹಣ್ಣು ಇರುತ್ತಲ್ವ, ಅದರಲ್ಲಿ ಅರ್ಧ ನಿಂಬೆಹಣ್ಣನ್ನ ಮಾತ್ರ ಹಿಂಡ್ಕೊಂಡಿದ್ದೀನಿ. ಈ ಒಂದು ಸಲ ನಿಂಬೆಹಣ್ಣು ಹಿಂಡ್ಕೊಂಡು ಈ ಥರ ಒಂದು ಸಲ ಕೈಯಲ್ಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲನೂ ಕೂಡ ನೀಟಾಗಿ ಹೊಂದ್ಕೊಳ್ಳೋ ತನಕ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಪನ್ನೀರ್ ಇರುತ್ತೆ ಅಲ್ವಾ, ಪನ್ನೀರ್ಗೆ ನೀಟಾಗಿ ಇದನ್ನು ಕೋಟ್ ಮಾಡ್ಕೊತಿದ್ದೀನಿ. ಎಲ್ಲ ಪನ್ನೀರ್ಗೂ ಕೂಡ ನೀಟಾಗಿ ಹಚ್ಕೋಬೇಕು. ಇವಾಗ ಎಲ್ಲ ಪನ್ನೀರ್ಗೂ ಕೂಡ ನಾನು ಈ ಥರ ಹಚ್ಕೊತಿದ್ದೀನಿ, ಅಂದರೆ ಕೋಟಿಂಗ್ ಮಾಡ್ಕೊತಿದ್ದೀನಿ. ಹಾಗೇನೆ ಇದನ್ನು ಕೋಟಿಂಗ್ ಮಾಡಿ ಒಂದು ಹದಿನೈದು ನಿಮಿಷ ಮ್ಯಾರಿನೇಟ್ ಆಗೋದಕ್ಕೆ ಇಡಬೇಕು. ಹಾಗೇನೆ ಒಬ್ಬರು ಕಮೆಂಟ್ ಮಾಡಿದರು, ಅದಕ್ಕೆ ಇವಾಗ ಆನ್ಸರ್ ಮಾಡ್ತೀನಿ. ನೀವು ವೀಡಿಯೋಸ್ ಮಾಡೋದು ನಿಮ್ಮ ಹಸ್ಬೆಂಡ್ಗೆ ಇಷ್ಟ ಇಲ್ವಾ, ಯಾಕೆ ಅವರು ವೀಡಿಯೋಸಲ್ಲಿ ಕಾಣಿಸಲ್ಲ, ಬರೀ ನೀವೇ ಕಾಣ್ತೀರಾ ಅಂತ ಕಮೆಂಟ್ ಮಾಡಿದರು. ಫಸ್ಟ್ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ನಿಮಗೆ ಯಾವ ರೀತಿ ಯಾಕೆ ಅನ್ನಿಸ್ತು ಅಂತ ನನಗೆ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ಗೆ ನಾನು ವೀಡಿಯೋಸ್ ಮಾಡೋದು ಇಷ್ಟನೇ ಇದೆ.
ನಾನು ಯಾವಾಗಲಾದರೂ ವೀಡಿಯೋ ಶೂಟ್ ಮಾಡಿಕೊಡಿ ಅಂದರೆ ಅವರು ಆರಾಮಾಗಿ ವೀಡಿಯೋ ಶೂಟ್ ಮಾಡಿಕೊಡ್ತಾರೆ. ಒಂದಿನ ಕೂಡ ನನಗೆ ಹೇಳಿಲ್ಲ ನೀನು ವೀಡಿಯೋಸ್ ಮಾಡಬೇಡ ಅಂತ. ನಾನು ಫಸ್ಟಿಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಅಂದಾಗ ಅವರು ಸ ಮಾಡಲಾ ಅಂತ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಲಾ ಅಂತ ಕೇಳಿದಾಗ ಹ್ಞೂ ಆರಾಮ್ಸೆ ಮಾಡು ಅಂತ ಹೇಳಿದರು. ಇವ ಆವತ್ತಿಂದ ಇವತ್ತಿನವರೆಗೂ ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ ವೀಡಿಯೋಸ್ ಮಾಡೋದಕ್ಕೆ. ಸೊ ಹಾಗಾಗಿ ಅವ್ರಿಗೆ ನಾನು ವೀಡಿಯೋಸ್ ಮಾಡೋದು ಇಷ್ಟನೇ. ಇನ್ನು ಸೆಕೆಂಡ್ ಕ್ವಶನ್, ಯಾಕೆ ಅವರು ವೀಡಿಯೋಸಲ್ಲಿ ಕಾಣಿಸಲ್ಲ ಅಂತ ಕೇಳಿದ್ದೀರಾ. ನನ್ನ ಹಸ್ಬೆಂಡ್ ಬೆಳಗ್ಗೆ ಹೋದವರು, ಅಂದರೆ ಬೆಳಿಗ್ಗೆ ಒಂಬತ್ತು ಗಂಟೆ ಅಥವಾ ಒಂಬತ್ತುವರೆಗೆ ಡ್ಯೂಟಿಗೆ ಹೋದವರು ರಾತ್ರಿಯೇ ಬರ್ತಾರೆ. ಆ ಟೈಮಲ್ಲಿ ನಾನು ಒಂದೊಂದು ಸಲ ವೀಡಿಯೋನ ಶೂಟ್ ಮಾಡ್ಕೊಂಡಿರಲ್ಲ. ಮತ್ತು ಇನ್ನೂ ಒಂದು ರೀಸನ್ ಕೂಡ ಇದೆ, ನನ್ನ ಹಸ್ಬೆಂಡ್ಗೆ ವೀಡಿಯೋಸ್ ಮುಂದೆ ಬರೋದು ಅಷ್ಟೊಂದಾಗಿ ಇಷ್ಟ ಆಗಲ್ಲ, ಅದಕ್ಕೇ ಅವರು ವೀಡಿಯೋಸಲ್ಲಿ ಬರೋದಿಲ್ಲ. ಒಂದು ಸಲ ಕೇಳ್ತೀನಿ ವೀಡಿಯೋಸಲ್ಲಿ ಬನ್ನಿ ಅಂತ, ಅವರು ಬಂದರೆ ನಾನು ಖಂಡಿತವಾಗ್ಲೂ ವೀಡಿಯೋ ಶೂಟ್ ಮಾಡಿಕೊಂಡು ಹಾಕ್ತೀನಿ. ನಿಮಗೆ ಯಾಕೆ ಆ ರೀತಿ ಅಂತ ಅನ್ನಿಸ್ತು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅವ್ರಿಗೆ ಒಂದು ಸ್ವಲ್ಪ ಕ್ಯಾಮ್ರಾ ಮುಂದೆ ಬರೋದು ಅಷ್ಟೊಂದಾಗಿ ಇಷ್ಟ ಆಗಲ್ಲ. ಇನ್ನೂ ಒಂದು ರೀಸನ್, ಅವರು ಯಾವಾಗಲೂ ಮನೇಲಿರಲ್ಲ, ಬೆಳಿಗ್ಗೆ ಹೋದವರು ಸಾಯಂಕಾಲ ಬರ್ತಾರೆ. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಹಾಗೇನೆ ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ ಅಂತ ಎಲ್ಲನೂ ಕೂಡ ಕೇಳ್ತಾಯಿದ್ರೆ ಅದಕ್ಕೇ ನಾನು ಕ್ಯೂ ಆ್ಯಂಡ್ ಎ ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ. ಅದಕ್ಕೇ ನಿಮ್ಮ ಕಮೆಂಟ್ಗೆ ಆನ್ಸರ್ ಮಾಡಿಲ್ಲ. ಈ ಕ್ವಶನ್ಗೆ ಆನ್ಸರ್ ಮಾಡಬೇಕು ಅಂತ ಅನ್ನಿಸ್ತು, ಯಾಕೋ ಗೊತ್ತಿಲ್ಲ ಆನ್ಸರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೇ ಆನ್ಸರ್ ಮಾಡಿದೆ. ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಮೋಸ್ಟ್ಲಿ ನನ್ನ ವ್ಲಾಗಲ್ಲಿ ನನ್ನ ಹಸ್ಬೆಂಡ್ ಕಾಣಿಸಲ್ಲ ಅಲ್ವಾ, ಅದಕ್ಕೆ ಅವ್ರಿಗೆ ಹಂಗೆ ಅನ್ನಿಸ್ತಿರ್ಬೋದು. ಬರೀ ನೀವೇ ಕಾಣ್ತೀರಾ ಅಂದರೆ ನಮ್ಮ ಮನೇಲಿ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದು. ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋದಾಗ ನನ್ನ ಪಾಡಿಗೆ ನಾನು ವ್ಲಾಗ್ಸ್ ಮಾಡ್ತಿರ್ತೀನಿ, ಅದಕ್ಕೆ ಬರೀ ನಾನು ಅಷ್ಟೇ ಕಾಣ್ತೀನಿ. ಇನ್ನು ಊರಿಗೆ ಹೋದಾಗ ಮನೆಯವರೆಲ್ಲರೂ ಕೂಡ ಕಾಣ್ತಾರೆ. ನಾನು ಒಂದು ಎರಡು ಮೂರು ಸಲ ಊರಿಗೆ ಹೋಗಿರೋ ವ್ಲಾಗ್ ಹಾಕಿದ್ದೀನಿ, ಆ ವಿಡಿಯೋನ ಚೆಕ್ ಮಾಡಿ ನಿಮಗೆ ಕ್ಲಾರಿಟಿ ಅನ್ನೋದು ಸಿಗ್ಬೋದು. ಇನ್ನು ಪನ್ನೀರೆಲ್ಲನೂ ಕೂಡ ನೀಟಾಗಿ ಕೋಟಿಂಗ್ ಮಾಡಿ ಒಂದು ಹದಿನೈದು ನಿಮಿಷ ಬಿಟ್ಟು ಆಮೇಲೆ ತವಾ ತವಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಕಾದ್ಮೇಲೆ ಪ ಮ್ಯಾರಿನೇಟ್ ಮಾಡ್ಕೊಂಡಿರೋ ಪನ್ನೀರನ್ನ ನೀಟಾಗಿ ಎರಡು ಸೈಡ್ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು. ಪನ್ನೀರ್ ತವಾ ಫ್ರೈ ರೆಡಿ ಆಯಿತು. ಅನ್ನ ಸಾಂಬಾರು ಜೊತೆ ಹಾಗೆ ಸ್ನ್ಯಾಕ್ಸ್ ಆಗು ಕೂಡ ತಿನ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಪನ್ನೀರಲ್ಲಿ ಏನೇ ಮಾಡಿದ್ರು ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಷ್ಟ ಆಗುತ್ತೆ. ನೀವು ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿ. ಇನ್ನು ರಾತ್ರಿ ಊಟ ಎಲ್ಲನೂ ಕೂಡ ಮುಗಿಸ್ಕೊಂಡ್ವಿ. ಅನ್ನ, ಹೆಸರುಬೇಳೆ ಸಾರು ಮತ್ತು ಪನ್ನೀರ್ ತವಾ ಫ್ರೈ. ಊಟ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ನಾರ್ಮಲ್ಲಾಗಿ ಕೆಲಸ ಅಂತೂ ಇದ್ದೇ ಇರುತ್ತೆ ಅಲ್ವಾ, ಮನೆ ಕೆಲಸ, ಆ ಕೆಲಸನ ಮಾಡ್ಕೊಳ್ಳೋದು. ಇನ್ನು ಕಿಚನ್ ಕೌಂಟರ್ ಟಾಪ್ ಏನು ಅಷ್ಟೊಂದಾಗಿ ಗಲೀಜಾಗಿರಲಿಲ್ಲ, ಯಾಕಂದರೆ ಬರೀ ಇವತ್ತು ಸಾಂಬಾರು ಮತ್ತು ಪನ್ನೀರ್ ತವಾ ಫ್ರೈ ಮಾಡಿದ್ದಲ್ವ, ಅಷ್ಟೊಂದಾಗಿ ಏನು ಜಾಸ್ತಿ ಮೆಸ್ಸಿ ಆಗಿರಲಿಲ್ಲ. ಅಂದ್ರೂ ಕೂಡ ರಾತ್ರಿ ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋದು ಒಳ್ಳೆಯದು ಅಲ್ವಾ, ಅದಕ್ಕೇ ಒಂದು ಸಲ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡೆ. ಇನ್ನು ಬೆಳಗ್ಗೆಯಿಂದ ಹುಷಾರಿರಲಿಲ್ಲ ಅಂತ ಹೇಳಿದೆ ಅಲ್ವಾ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ ಪಾತ್ರೆ ಏನೋ ತೊಳೆದಿರಲಿಲ್ಲ, ಎಲ್ಲನೂ ಕೂಡ ಒಟ್ಟಿಗೆ ಪಾತ್ರೆನ ತೊಳೆದು ಹಾಗೆಯೇ ಬೆಳಗ್ಗೆ ತಿನ್ನೋದಕ್ಕೆ ಒಂದು ಸ್ವಲ್ಪ ಬಾದಾಮಿನ ನೆನೆ ಹಾಕ್ಕೊಂಡು ಮಲ್ಕೊಂಡೆ. ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಮತ್ತು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತೇ ಇದೆ ಅಲ್ವಾ, ಅದನ್ನೇ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you.